ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ and welcome to today's vlog. Friends, ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ. ನನ್ನ ನನ್ನ ಮಗ ಅವ್ರ ಪಪ್ಪನ ಕರ್ಕೊಂಡು ಪಾರ್ಕಿಗೆ ಹೋಗಿದ್ದಾನೆ, ಅಡುಗೆ ಮಾಡಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ Chicken ತಂದ್ಕೊಟ್ಟು ಹೋಗಿದ್ದಾರೆ. ಸೊ Chicken ಸಾಂಬಾರು ಮಾಡಬೇಕು. ಜೊತೆಗೆ ನಾನು ಮಧ್ಯಾಹ್ನ ಏನಂದರೆ ಏನೂ ತಿಂದಿರಲಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಯೂಶ್ವಲಿ ಎದ್ದೇಳೋದು ಲೇಟು, ಹಾಗಾಗಿ ಬೆಳಗ್ಗೆ ತಿಂಡಿನೂ ಲೇಟ್ ಆಯಿತು. ಹಾಗಾಗಿ ತಿಂಡಿನೂ ಕೂಡ ಲೇಟ್ ಆಯಿತು. ಸೊ ತಿಂಡಿ ಲೇಟಾಗಿ ತಿಂದಿದ್ರಿಂದ ಊಟನೂ ಮಾಡಲಿಲ್ಲ. ಇವಾಗ ಹಶುವಾಗ್ತಾ ಇದೆ. ಇವಾಗ ಬೇಗ ಬೇಗ Chicken ಸಾಂಬಾರು, ಮುದ್ದೆ, ರೈಸು ಮಾಡಿಬಿಟ್ಟು ಊಟ ಮಾಡಬೇಕು. Chicken ತಂದಿಟ್ಟು ಹೋಗಿದ್ದಾರೆ. ಇವಾಗ ಇದನ್ನು ತೊಳೆದ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡೋಣ. ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬಂದೆ. ಫಸ್ಟ್ ಅವನಿಗೆ ಹಾಲು ಕಾಯಿಸಿಟ್ಬಿಡೋಣ. ಬಂದ ತಕ್ಷಣ ಮಮ್ಮ ಹಶ್ವಾಗ್ತಾ ಇದೆ, ಏನಾದರೂ ಕೊಡಿ ಅಂತ ಬರ್ತಾನೆ. ಹಾಗಾಗಿ ಫಸ್ಟ್ ಅವನಿಗೆ ಹಾಲು ಕಾಯಿಸಿಟ್ಬಿಟ್ಟು ಆಮೇಲೆ ನಾನು ಅಡುಗೆ ಮಾಡೋಣ ಅಂತ ಬಂದೆ. nonveg ಮಾಡಿಬಿಟ್ಟು ತುಂಬ ದಿನಗಳೇ ಆಗೋಗಿತ್ತು. ಫೈನಲ್ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಏನಕ್ಕೆ ಇಷ್ಟು ದಿನ nonveg ಮಾಡಿರಲಿಲ್ಲ ಅಂತ ಅಂದರೆ, ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ನಾನು ಏನಕ್ಕೆ ಇಷ್ಟು ದಿನ nonveg ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು. ಮೊಟ್ಟೆ ಕೋಳಿ, ಫಾರಂ ಕೋಳಿ ಅಂತ ಹೇಳ್ತೀವಲ್ಲ, ಅದು ಮೊಟ್ಟೆ ಕೋಳಿ. ಸೊ ಮೊಟ್ಟೆ ಕೋಳಿ ಸಾಂಬಾರು ಜೊತೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ನನಗೆ ಏನಂತಂದರೆ ಈ ಬಾಯ್ಲರ್ ಕೋಳಿ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಇದನ್ನು ವಾಶ್ ಮಾಡ್ಕೊಳ್ಳೋಣ. ಕಾಮನಾಗಿ ಏನಂತಂದರೆ ಚಿಕನ್ನು ಮಟನ್ ಇದನ್ನೆಲ್ಲ ತೊಳಿಬೇಕಾದ್ರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ತೊಳ್ಕೊಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನೇ ಸ್ವಲ್ಪ ಅರಿಶಿನ ಹಾಕ್ಕೊಂಡು ತೊಳ್ಕೊತೀನಿ. ಅರಿಶಿನ ಮತ್ತು ಉಪ್ಪು ಎರಡನ್ನೂ ಹಾಕೊಂಡು ತೊಳ್ಕೊಬೋದು. ಕೋಳಿ ಮಾತ್ರ ತುಂಬ ಚೆನ್ನಾಗಿದೆ, ಜಿಡ್ಡಾಗಿದೆ. ಈ ರೀತಿ ಇದ್ದರೆ ಸಾಂಬಾರು ಕೂಡ ಅಷ್ಟೇ ಸೂಪರಾಗಿ ಆಗುತ್ತೆ. ನಾನೇನಂತಂದರೆ Chicken ತೊಳಿಬೇಕಾದ್ರೆ ಯಾವಾಗಲೂ ಒಂದು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳಿತೀನಿ. ಕೆಲವರು ಜಿಡ್ಡೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸರಿ ತೊಳೆದಾಕ್ತಾರೆ, ಬಟ್ ತೊಳೆದಿಟ್ಟಿದ್ದೀನಿ. ಇದು ಬಂದುಬಿಟ್ಟು ಅದರೊಳಗಡೆ ಇರುತ್ತಲ್ಲ ಎಗ್ಗು, ಲಿವರು, ಇದು ಅದೆಲ್ಲ ಇದರಲ್ಲಿದೆ. ಇದನ್ನು ಹೇಗಿದ್ರೂ ಲಾಸ್ಟಲ್ಲಿ ಹಾಕೋದಲ್ವ, ಇದನ್ನು ಆಮೇಲೆ ತೊಳ್ಕೊಳ್ತೀನಿ. ಫಸ್ಟ್ ಇದನ್ನು ತೊಳ್ಕೊಂಡಿದ್ದೀನಿ.
ನೋಡಿ ನನ್ನ ಮಗ ಕಣ್ಣು ಮುಚ್ಕೊಂಡೆ.
ನೀವು ಹೊಸ ಹೊಸ ಕಮಸ್ಕೊಳ್ಳಿ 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 ನೀವು ಮಚ್ಕೊಂಡೆ ಹಂಗೆ ಬನ್ನಿ ಹಂಗೆ ಬನ್ನಿ ಕಮಸ್ಕೊಂಡು ಹಂಗೆ ಹಂಗೆ
ಹಾಂ ನೋಡಿ ಬಂದಿಲ್ಲ ವಿಂಡೋ ಓಪನ್. ಏನು ತೊಗೊಂಬಂದಿದ್ದೀರಾ? ಕಣ್ಣು ಮುಚ್ಕೊಂಡೆ. ಹಾಂ ಹ್ಞೂ ಬಿಸ್ಕೆಟ್ ಏನಕ್ಕೆ ತೊಗೊಂಡು ಬಂದೆ? ಯಾರು ಕೊಡಿಸಿದ್ದು?
ದೊರಪ್ಪ.
ಯಾವ ದೊಡ್ಡಪ್ಪ? ಯಾರು ಬಂದಿದ್ರು? ಮತ್ತೆ ದೊಡ್ಡ ಹಾಂ
ಬೈಕಲ್ಲಿ ಇತ್ತಲ್ವಾ, ಈ ವಾಟರ್ ಕುಡಿಯೋಕೆ ಅಂತ ಹೋದ, ನೋಡ್ಬಿಟ್ಟ. ಅದಕ್ಕೆ ನಿಂದಲ್ಲ ಕಣೋ ಇಡೋ ಅಲ್ಲಿ ದೊಡ್ಡಪ್ಪ ತಂದಿರೋದು ಸಾನುಗೆ ಅಂದೆ, ಅದಕ್ಕೆ ದೊಡ್ಡಪ್ಪ ಅಂತವನು.
ಕಲ್ಲ ಹ್ಞೂ ಬಾಕಂದ ಇದು ಸಾನಕ್ಕಂದು ನೀವು ತಿನ್ನೋ ಆಗಿಲ್ಲ ಬಿಸ್ಕೆಟ್ ಎಲ್ಲ. ಇಷ್ಟೋ ತನಕ ಹೋಗೋದು?
ಪಾಪ ಕಮಿಸ್ಕೊತೀನಿ ಅಂತ.
ಎಷ್ಟೊಂದು ಜನ ಭಾನುವಾರ ಹೋಗ್ಬಿಟ್ರೆ ಎಲ್ಲಿ ಆಟ ಆಡ್ಸೋಕ್ಕಾಗತ್ತೆ ಅವನ್ನ.
ಯಾವಾಗ ಹೋಗಿದ್ದು? ಇವಾಗ ಆಲ್ರೆಡಿ ಎಷ್ಟಾಗಿದೆ ಗೊತ್ತಾ ಟೈಮು?
ನಾನು ಹೋಗೋಷ್ಟೊತ್ತಿಗೆ ಒಂದು ಇಪ್ಪತ್ತು ಜನ ಮೇಲೆ ಇದ್ರು ನಾನು ಹತ್ತತ್ರ.
ಹಾಂ ಅದಕ್ಕೆ ಬೇಗ ಹೋಗ್ಬೇಕು. ಏನು ಮಾಡ್ತಿದ್ದಾರೆ ಮಮ್ಮ? ಹಾಂ
ಏಯ್ ಬರ ಇಲ್ಲಿ, ಯಾಕೆ ಮಾಡು.
ಏನು ಮಾಡ್ತಿದ್ದಾರೆ? ಚಿಚ್ಚಿ ಮಾಡ್ತಿದ್ದಾರಾ?
ಸರಿ ಬಾಯಿ. ಸಿಚ್ಚಿ ಅಂದ್ರೆ ಎಲ್ಲರೂ ಖುಷಿ.
ನನ್ನ ಮಗನಿಗೆ ಹಾಲಿಗೆ ನಾನು ಸಕ್ಕರೆ ಯೂಸ್ ಮಾಡೋದಿಲ್ಲ, ಬೆಲ್ಲ ಹಾಕ್ತೀನಿ ಅಥವಾ ಈ ರೀತಿ ಬೆಲ್ಲದ ಪುಡಿ ಬರುತ್ತಲ್ಲ ಅದನ್ನು ಹಾಕ್ತೀನಿ. ಬಿಗ್ ಬ್ಯಾಸ್ಕೆಟಲ್ಲಿ ತರಿಸ್ಕೊಳ್ತಾ ಇದ್ದೆ, ಬಟ್ ಈ ಸರಿ ಡಿ ಮಾರ್ಟಿಗೆ ಹೋದಾಗ ಡಿ ಮಾರ್ಟಲ್ಲೂ ಸೇಮ್ ಬ್ರ್ಯಾಂಡೇ ಇತ್ತು, ಹಾಗಾಗಿ ಈ ಸರಿ ಡಿ ಮಾರ್ಟಿಂದನೇ ತೊಗೊಂಡು ಬಂದೆ. ಏನಕ್ಕೆ ಹ್ಯಾಪಿ ಬರ್ಡೇ?
ಆಪಿ ಆಪಿ ಬತ್ತಲಿನ ಆಪಿ ಬತ್ತಲೆ ಆದ್ಮೇಲೆ ನೀವು ತಿಚ್ಚಿ ಬರ್ತಿದ್ದೀರಿ.
ಹಾಂ ಹಾಂ
ಇವಾಗ ನನಗೆ ಆಪಿ ಬತ್ತಲೆ ಇದೆಯಾ?
ಹಾಂ ಇಲ್ಲ ಕಂದ, ಚಿಚ್ಚಿ ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಮಾಡ್ತಾ ಇದ್ದೀನಿ. ಏನು ಅಂತಂದರೆ ಲಾಸ್ಟ್ ಟೂ ವೀಕ್.
ಸಂದನೆ ಆಗಿದೆಯಾ?
ಹೌದು, ಇಷ್ಟೇನಾ ಚಿಚ್ಚಿ?
ಹ್ಮ್ ಇದೇನು?
ಅದು ಎಗ್ಗು,
ಇದು ಇದು ಹ್ಮ್ ಈಗ ನೀವು ನೀವು ದೋಸೆ ಕೈ ಇಟ್ಕೊಂಡು
ಯೆಲ್ಲೋ ಕಲರ್ ಇರೋದಾ ಎಗ್ ಅದು. ಹ್ಞೂ ಕೈಯಲ್ಲಿ ಇವಾಗ ನಾನು ಮುಟ್ಟಲ್ಲ, ಹ್ಯಾಂಡ್ ವಾಶ್ ಮಾಡಿಕೊಂಡೆ ನಾನು ಆಮೇಲೆ. ಹಾಂ ಆನಿಯನ್ ಚಿಕನ್ನ?
ಒಂದೊಂದು ಚಿಚ್ಚಿ
ಆನಿಯನ್ ಚಿಚ್ಚಿ ಅಂದರೆ ಬಂಗಾರಿ.
ಚಿಚ್ಚಿ ಬರ್ತೀನಿ.
ಹಾಂ, ಸಾಂಬಾರ್ಗೆ ಆನಿಯನ್ ಹಾಕಬೇಕು ಕಂದ.
ಬುದ್ಧು ಬುದ್ಧು ಇವತ್ತು ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಚಿಕನ್ನು. ತುಂಬ ದಿನ ಆಯ್ತು ಚಿಕನ್ ತಿನ್ಬಿಟ್ಟು.
ಇದು ಕೆಲಸ ಮಾಡೋಣ ತಾವಿತ್ತು.
ಅಲ್ಲಲ್ಲ, ಇಬ್ರು ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ, ಇಬ್ರು ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ, ಓಕೆನಾ?
ತೊಳೆದಿಟ್ಟಿದ್ದೀನಿ, ಅರಿಶಿನ ಹಾಕಿ ತೊಳೆದಿಟ್ಟಿದ್ದೀನಿ, ಇದನ್ನ ಮಾತ್ರ ತೊಳೆದಿಲ್ಲ ಅಷ್ಟೇ ಮೊಟ್ಟೆದು.
ನಾನು ಬರುತ್ತೆ. ಬುದ್ಧು ಬೇಕಾಯ್ತು ತಿಂತೀರಾ?
ಗೈಸ್ ನೋಡಿ, ನಮ್ಮ ಮನೆಯಲ್ಲಿ ಎಷ್ಟು ದಿವಸ ಆಯಿತು ಚಿಕನ್ ಮಾಡಿ?
ನಾನು ನೀನು ಚೆನ್ನಾಗಿ ಚಿಚ್ಚು ಮಾಡ್ಬಿಟ್ಟು ತಿನ್ಬಿಡೋಣ ಬ್ಯಾಟಿಂಗ್.
ಟೂ ವೀಕ್ಸ್ ಆಯಿತಾ, ತ್ರೀ ವೀಕ್ಸ್ ಆಯಿತಾ?
ಆಯಿತು, ಟೂ ವೀಕ್ಸ್ ಆಯಿತು ಕಂಪ್ಲೀಟ್.
ಅಲ್ಲ, ಜಸ್ಟ್ ಟೂ ತ್ರೀ ವೀಕ್ಸಿಂದ ಚಿಕನ್ ಮಾಡಿಲ್ಲದೆ ಇರೋದಕ್ಕೆ ಇವತ್ತು ಫುಲ್ಲು ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು ಅಂತ ಹೇಳ್ತಾ ಇರೋದು.
ಹ್ಞೂ, ಟೂ ಹುಷಾರಿಲ್ಲ ಅಂತ
ಏನಕ್ಕೆ ಮಾಡಿರಲಿಲ್ಲ ಕಂದ? ಕಂದ ಏನಕ್ಕೆ ಚಿಕನ್ ಮಾಡಿರಲಿಲ್ಲ?
ಲೂಸ್ ಮೋಷನ್ ಆಗಿತ್ತು
ಈ ನನ್ನ ಮಗ ಇದ್ದಾನಲ್ಲ, ಇವನಿಗೆ ಅಕ್ಕ ಮನೆಗೆ ಹೋದಾಗ ಬೇಕ್ರಿಯಲ್ಲಿ ಸ್ವಲ್ಪ ಆಳ ಮೂಳ ಎಲ್ಲ ತಿಂದ್ಬಿಟ್ಟ, ಲೂಸ್ ಮೋಷನ್ ಆಗಿತ್ತು. ಸಮ್ಮರ್ ಬೇರೆ ಆಗಿರೋದ್ರಿಂದ doctor mango, chicken, non veg ಈ ರೀತಿ ಎಲ್ಲ ಕೊಡಬೇಡಿ ಅಂದಿದ್ರು.
ಇಲ್ಲಿ ಹಾಂ,
ಹಾಗಾಗಿ ಏನೂ ಮಾಡಿರಲಿಲ್ಲ. ಇವ್ರು ಇದ್ದಾರಲ್ಲ, ಇವ್ರು ಲಾಸ್ಟ್ ವೀಕ್ ಏನಂತ ಹೇಳಿದ್ದು?
ಯಾವಾಗ
ಲಾಸ್ಟ್ ವೀಕು
ನಾನು ತಲೆನ
ಬೇಕಾ?
Chicken ತರ್ತೀನಿ ಮಾಡಿಕೊಡು, ಹಾಂ ತರ್ತೀನಿ ಮಾಡಿಕೊಡು ಮಾಡಿಕೊಡು.
Chicken ತರ್ತೀನಿ ಮಾಡು ಅಂತ ಹೇಳಿದ್ದೆ, ನೀನು ಮಾಡಲಿಲ್ಲ. ಏನಮ್ಮ? ಏ ಬಿಡು ಬಿಡು, ನಾನು ವಾಶ್ ಮಾಡ್ತೀನಿ.
ನನಗೇನಂತ ಅಂದರೆ ನನ್ನ ಮಗನ ಬಿಟ್ಟು ತಿನ್ನಕ್ಕೆ ಮನ್ಸು ಬರಲ್ಲ, ಹಾಗಾಗಿ ಅವನಿಗೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಮಾಡಲಿಲ್ಲ.
ಅಯ್ಯೋ, ಮಗನ್ ತಿನ್ನೋಕ್ಕಿಂತ ಮುಂಚೆ ನೀವು ಇಲ್ಲೇ ಟೇಸ್ಟ್ ನೋಡ್ತೀವಿ ಅಂತ ಆಕೆ ತಿಂತಾ ಇರ್ತೀರಾ.
ಅದು ಹೇಗೆ ಅಂತ ಅಂದರೆ ಮಾಡ್ತಾ ಇರ್ಬೇಕಾದ್ರೆ ಅಷ್ಟೇ ತಿನ್ನೋದು, ಬಟ್ ಅವನಿಗೆ ಕೊಡದೆ ತಿನ್ನಕ್ಕೆ ಮನ್ಸು ಬರಲ್ಲ.
ಮಮ್ಮ, ನೀವೇ ತಂದಿದ್ದಾ? ನೀವೇ ತಂದಿದ್ದಾ?
ನಾನು ತಂದಿರಲಿಲ್ಲ ಕಂದ, ಪಪ್ಪ ಆವಾಗಲೇ ತಗೊಬಂದು ಇಟ್ಟಿದ್ರು.
ನಾನೇ ಕಂದ ತಂದಿದ್ದು, ನೀನು ಪಾರ್ಟಿ ಮಾಡಿದ್ದೆಲ್ಲ ಅವಾಗ.
ಕಾಫಿ ಕಾಫಿ ಕಾಫಿ, ಅದೇನು ಕಾಫಿ ಮುಚ್ಚೋ ಗೊತ್ತಿಲ್ಲ ಅಪ್ಪ. ಎದ್ದ ತಕ್ಷಣ ಕಾಫಿ, ಸಂಜೆ ಆದ ತಕ್ಷಣ ಕಾಫಿ. ನನಗಂತೂ ಕಾಫಿ ಮಾಡಿಕೊಟ್ಟು ಮಾಡಿಕೊಟ್ಟೆ ಸಾಕಾಗೋಗಿದೆ. ನನ್ನ ಮಗನಿಗೆ ಹಾಲು ಕೊಟ್ಬಿಟ್ಟು ಹಾಗೆ ನನ್ನ ಹಸ್ಬೆಂಡ್ಗೆ ಕಾಫಿ ಕೊಟ್ಬಿಟ್ಟು ನಾನು ಸ್ವಲ್ಪ ಕಾಫಿ ಕುಡಿದು ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಅಪ್ಲೋಡ್ ಮಾಡಿ ತುಂಬ ದಿನಗಳೇ ಆಗೋಗಿತ್ತು. ಹಾಗಾಗಿ ಹೇಗಿದ್ರೂ ಮೊಟ್ಟೆ ಕೋಳಿ ಸಾರು ಅಥವಾ ಫಾರಮ್ ಕೋಳಿ ಸಾರು ಅಂತ ಹೇಳ್ತೀವಲ್ಲ, ಅದನ್ನು ಮಾಡ್ತಾ ಇದ್ದೆನಲ್ಲ, ಸರಿ ಅದನ್ನೇ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಏನಂತ ಅಂದರೆ ರೀಲ್ಸಿಗೆ ಈ ವಿಡಿಯೋ ಮಾಡಬೇಕಾದ್ರೇ ಸಪ್ರೇಟಾಗಿ ಮಾಡಬೇಕಾಗುತ್ತೆ, ಮತ್ತು ಯೂಟ್ಯೂಬ್ಗೆ ವೀಡಿಯೋ ಮಾಡಬೇಕಾದ್ರೇ ಸಪ್ರೇಟಾಗಿ ಮಾಡಬೇಕಾಗುತ್ತೆ. ಹಾಗಾಗಿ ವೀಡಿಯೋ ಮಾಡೋದು ಒಂದು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಸ್ವಲ್ಪ ಅಲ್ಲ, ತುಂಬಾ ಕಷ್ಟ, ತುಂಬಾ ಹಾರ್ಡ್ ವರ್ಕ್ ಮಾಡಬೇಕು. ಇಲ್ಲಿ ನಾನು ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಅಂತ ನೋಡ್ಬೋದು. ಅದರ ವೀಡಿಯೋ ಮಾಡಬೇಕು ಅಂತಂದರೆ ಲೈಟಿಂಗ್ಸು ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ರೀಲ್ಸ್ಗೆ ನಾನು ವೀಡಿಯೋ ಮಾಡಬೇಕು ಅಂತಂದರೆ ರಿಂಗ್ ಲೈಟ್ನ ಯೂಸ್ ಮಾಡ್ಕೊಂಡು ಹೆಚ್ಚಾಗಿ ವೀಡಿಯೋ ಮಾಡ್ತೀನಿ. ನಾರ್ಮಲಾಗಿ ನಾವು ಲಾಗಿಗೆಲ್ಲ ಯೂಸ್ ಮಾಡಲ್ಲ.
ಗೈಸ್ ನೋಡಿ, ಒಂದು ವಿಡಿಯೋ ಮಾಡೋದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ಒಂದು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಫುಲ್ ಎಲ್ಲ ಸೆಟಪ್ ಮಾಡ್ಕೊಳ್ತಾ ಇದ್ದೀನಿ. ರಿಂಗ್ ಲೈಟ್ ಹಾಕೊಂಡಿದ್ದೀನಿ. ರಿಂಗ್ ಲೈಟ್ ಇದ್ರೆ ವಿಡಿಯೋ ಕ್ಲಾರಿಟಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಷ್ಟೆಲ್ಲ ಕಷ್ಟ ಪಡಬೇಕು ನೋಡಿ ಒಂದು ವಿಡಿಯೋ ಮಾಡೋದಕ್ಕೆ. ಬಿಹೈಂಡ್ the scene ಇಷ್ಟೆಲ್ಲ ನಡೀತಾ ಇರುತ್ತೆ ಇಲ್ಲಿ ನೋಡಿ. ಗೈಸ್, ನಾನಿಲ್ಲಿ ಕಂಪ್ಲೀಟ್ ರೆಸಿಪಿನ ಬಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ, ಶಾರ್ಟ್ಸಲ್ಲಿ ಮತ್ತು ರೀಲ್ಸಲ್ಲಿ ಹಾಕಿರ್ತೀನಿ. ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ ನಾನು, ಇಂಟ್ರೆಸ್ಟ್ ಇರೋರು ಅಲ್ಲಿ ಚೆಕ್ ಮಾಡ್ಬೋದು. ಇವಾಗ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೀನಿ. ಮಸಾಲೆ, ಬೆಳ್ಳುಳ್ಳಿ, ಶುಂಠಿ ಮಸಾಲೆ ಎಲ್ಲ ರುಬ್ತೀವಲ್ಲ, ಅದನ್ನು ರುಬ್ಬಿಟ್ಟು ಹಾಕಿದ್ದೀನಿ. ಇದು ಫಸ್ಟು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ.
ನಾನು ಏನಕ್ಕೆ ಮುಚ್ಚಳ ಮುಚ್ಚಿಡ್ತೀನಿ ಅಂದರೆ ನೋಡಿ, ಈ ರೀತಿ ಅದು ಹಸಿ ವಾಸನೆ ಹೋಗೋವರೆಗೂ ಹಾಗೆ ಬಿಟ್ಟು ಉರಿತಾ ಇರ್ತೀವಲ್ಲ, ಅವಾಗ ಏನಾಗುತ್ತೆ ಅಂತಂದರೆ ಮಸಾಲೆ ಎಲ್ಲ ಮೇಲೆ ಎಗ್ರಿ ಎಲ್ಲ ಕಡೆ ಗಲೀಜಾಗುತ್ತೆ. ಅದಕ್ಕೋಸ್ಕರ ಸ್ಟವ್ ಗಲೀಜಾಗಬಾರ್ದು, ಸ್ಲ್ಯಾಬ್ ಗಲೀಜಾಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಮುಚ್ಚಳ ಮುಚ್ಚಿ ಇಡ್ತೀನಿ. ಇದೊಂದು ಟಿಪ್ಪು, ನಿಮಗೂ ಯೂಸ್ ಆಗ್ಬೋದು. ಯೂಸ್ ಆಗೋ ಹಾಗಿದ್ರೆ ಫಾಲೋ ಮಾಡ್ಕೊಳ್ಳಿ.
ನನ್ನ ಹಸ್ಬೆಂಡ್ ಮನೆಯಲ್ಲೇ ಇದ್ದಿದ್ದರಿಂದ ಇವತ್ತು ಅವರು ನಾನು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಆಯಿತು. ನಾವು ಒಬ್ಬರೇ ಎಲ್ಲನೂ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಟ್ಕೊಂಡು ವೀಡಿಯೋ ಮಾಡೋದು ಅಂತಂದರೆ ಅಷ್ಟು ಈಸಿ ಅಲ್ಲ. ಕೆಲವರು ಹೇಳ್ತಾರೆ, ಅಯ್ಯೋ ಅವ್ರಿಗೇನು ಸುಮ್ಮನೆ ಒಂದು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾರೆ ಅಂತ. ಬಟ್ ಅದರಿಂದ ನಾವು ಎಷ್ಟು ವರ್ಕ್ ಮಾಡ್ತೀವಿ ಅನ್ನೋದು ವೀಡಿಯೋ ಮಾಡ್ತಕ್ಕಂಥವ್ರಿಗೇ ಗೊತ್ತಿರುತ್ತೆ. ಅದರಲ್ಲೂ ಒಂದು ವೀಡಿಯೋ ತುಂಬ ಚೆನ್ನಾಗಿರಬೇಕು, ನೋಡ್ತಕ್ಕಂಥವ್ರಿಗೆ ಕ್ಲಾರಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕ್ಲಾರಿಟಿ ಇಲ್ಲ ಅಂತಂದರೆ ವೀಡಿಯೋನ ತುಂಬಾ ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಒಂದು ಒಳ್ಳೆ ಕ್ಲಾರಿಟಿ ವೀಡಿಯೋ ಕೊಡಬೇಕು ಅಂತಂದರೆ ಅದರಿಂದ ಅಷ್ಟೇ ಹಾರ್ಡ್ ವರ್ಕ್ನ ಮಾಡಬೇಕಾಗತ್ತೆ. ಒಂದು ಕುಕ್ಕಿಂಗ್ ವೀಡಿಯೋ ಏನಾದರೂ ಮಾಡ್ತೀವಿ ಅಂತ ಅಂದರೆ ಅದರಲ್ಲೂ ರೀಲ್ಸ್ಗೆ ಫಿಫ್ಟಿ ನೈನ್ ಸೆಕೆಂಡ್ಸ್ದು ಒಂದು ವೀಡಿಯೋ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಒಂದು ಟೂ ಅವರ್ಸ್ ಹಾರ್ಡ್ ವರ್ಕ್ ಮಾಡಿರ್ತೀವಿ. ಅದನ್ನು ಎಡಿಟ್ ಮಾಡೋದು, ವೀಡಿಯೋ ಮಾಡ್ಕೊಳ್ಳೋದು ಎಲ್ಲ ಅದರಿಂದ.
ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ, ಅದಕ್ಕೂ ಈ ನಾನ್ ವೆಜ್ಗೂ ಅದಕ್ಕೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಎಷ್ಟು ಬೇಗ ಆಗುತ್ತಂತ ಕಾಯ್ತಾ ಇದ್ದೀನಿ ನೋಡು. nonveg ಅಂತ ಮಧ್ಯಾಹ್ನ ಊಟ ಮಾಡಿಲ್ಲ ಇವತ್ತು, ನೀನು ಊಟ ಕೊಟ್ಟಿಲ್ಲ ಮಧ್ಯಾಹ್ನ ಇವತ್ತು ನನಗೆ.
ಯಾರು ಹೇಳಿದ್ದು ಊಟ ಕೊಟ್ಟಿಲ್ಲ ಅಂತ?
ನಾನೆಲ್ಲಿ ಊಟ ಮಾಡಿದೆ?
ಇಲ್ಲಿ ಸಾಂಬಾರು ರೈಸು ಮಾಡಿಟ್ಟಿದ್ದೆ ತಾನೇ, ತಿನ್ಬೇಕಿತ್ತು.
Chicken ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಯಾಕೋ ಬೇಡ ಅಂತ ಊಟ ಮಾಡಲಿಲ್ಲ.
ಹಾ, nonveg ಆಗಲ್ಲ. nonveg ನೋಡಿದ ತಕ್ಷಣ ಒಂಥರ ಹಶು ಜಾಸ್ತಿ ಆಗ್ಬಿಡುತ್ತೆ, ತಿನ್ಬೇಕು ಅಂತ. ಅದ್ರ ಸ್ಮೆಲ್ಲೇ ಆಗಿರುತ್ತಲ್ಲ. ಇವಾಗ ಇದು ಎಣ್ಣೆ ಬಿಡ್ತಾ ಇದೆ, ಇದಕ್ಕೆ ಇವಾಗ ಮಸಾಲ ಹಾಕೊಳ್ಳೋಣ. ಖಾರ ಕಡಿಮೆ ಇರಲ್ಲ, ಜಾಸ್ತಿ ಇರಲ್ಲ?
ಖಾರ ಸ್ವಲ್ಪ ಜಾಸ್ತಿ ಇರಲಿ.
ಓಕೆ ಫ್ರೆಂಡ್ಸ್, ಸಾಂಬಾರು ಕೆಲಸ ಎಲ್ಲ ಮುಗೀತು. ಫುಲ್ ಎಲ್ಲ ರೆಡಿ ಮಾಡಿ ಹಾಕಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರು ವಿಷಲ್ ಬಂದರೆ ಸಾಂಬಾರು ರೆಡಿ ಆಗುತ್ತೆ. ಅಷ್ಟರಲ್ಲಿ ಅನ್ನ ಮುದ್ದೆ ಮಾಡ್ಕೋತೀನಿ.
ಸಾಂಬಾರಿಗೆ ಇಟ್ಬಿಟ್ಟು ಹಾಗೆಯೇ ಅಷ್ಟರಲ್ಲಿ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. Chicken ತುಂಬಾ ಹೀಟಾಗಿರೋದ್ರಿಂದ ಮಜ್ಜಿಗೆ ಕುಡಿದ್ರೆ ದೇಹಕ್ಕೆ ತಂಪು, ಹಾಗಾಗಿ nonveg ಮಾಡಿದಾಗೆಲ್ಲ ಮಜ್ಜಿಗೆ ಕಂಪಲ್ಸರಿ ಇರಲೇಬೇಕು. ಸರಿ ಅಂತ ಹೇಳ್ಬಿಟ್ಟು ಮಜ್ಜಿಗೆನೂ ಮಾಡ್ತಾಯಿದ್ದೀನಿ. ಈ ಮಜ್ಜಿಗೆ ಮಾಡೋದನ್ನು ನಾನು ಇತ್ತೀಚೆಗೆ ತೊಗೊಂಡೆ. ಇದಕ್ಕೆ ನಾನು ಒನ್ ಫಿಫ್ಟಿ ರುಪೀಸ್ನೇನೋ ಪೇ ಮಾಡಿದೆ ಅನಿಸುತ್ತೆ.
ನಿಧಾನ ಮಾಡ್ಬೇಕಂದ, ಈ ಥರ ಸ್ಲೋ ಆಗಿ ಮಾಡ್ಬೇಕು, ಇಲ್ಲಾಂದ್ರೆ ಎಲ್ಲ ಕಡೆ ಆರುತ್ತೆ, ಗಲೀಜಾಗುತ್ತೆ. ಹಾಂ, ಸಾಕ್ ಬಿಡು, ಸಾಕ್ ಬಿಡಮ್ಮ, ಸಾಕು. ನೋಡಲ್ಲ, ಆರ್ತು.
ಮಜ್ಜಿಗೆಗೆ ಇವತ್ತು ಜಸ್ಟ್ ಹಾಗೆಯೇ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಗೆಯೇ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ ಆಗೋದಿಲ್ಲ ಅಂತ ಹೇಳ್ತಾರೆ, ಹಾಗಾಗಿ ಒಂದು ಚಿಟಿಕೆಯಷ್ಟು ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನನಗೇನು ಅಂತಂದರೆ ಅಡುಗೆ ಮನೆಗೆ ಬಂದ ತಕ್ಷಣ ಎಲ್ಲ ಕೆಲಸಗಳು ಒಂದರಿಂದ ಒಂದು ಒಂದರಿಂದ ಒಂದು ಪಟ ಪಟ ಅಂತ ಆಗಬೇಕು. ಒಂದು ಮಾಡಿಬಿಟ್ಟು ಅದಾದಮೇಲೆ ಇನ್ನೊಂದು ಮುಗಿಸೋಣ ಅನ್ನೋ ಆಗಿಲ್ಲ. ಒಂದು ಕೆಲಸ ಆ ಕಡೆ ಏನಾದರೂ ನಡೀತಾ ಇದ್ದರೆ ಇನ್ನೊಂದು ಕೆಲಸ ಈ ಕಡೆ ನಾನು ಏನಾದ್ರೂ ಮಾಡ್ಕೊಳ್ತಾ ಇರ್ತೀನಿ. ಇನ್ನು ನಾನು ಏನೇ ಕೆಲಸ ಮಾಡ್ತಾಯಿದ್ರು ನನ್ನ ಮಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾನೆ. ಬಟ್ ಬೇಡ ಅಂತ ಅಂದರೆ ಅವ್ನು ಸುಮ್ಮನಾಗೋದಿಲ್ಲ, ಇನ್ನು ಹಠ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಬಾ ಓಕೆ ಮಾಡು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹಾಗೇನೆ ಏನಾದರೂ ಹೀಗೆ ಮಾಡು ಅಂತ ಕೈ ಹಿಡ್ಕೊಂಡು ಮಾಡಿಸ್ಬಿಟ್ಟು ಆಮೇಲೆ ಓಕೆ ಅವನಿಗೆ ಮನಸ್ಸಿಗೆ ಸಮಾಧಾನ ಆಗುತ್ತಲ್ವ, ಆಮೇಲೆ ಕಳಿಸ್ಬಿಡ್ತೀನಿ. ಇನ್ನು ನನ್ನ ಟೈಮ್ ಏನಾದ್ರೂ ಬಿಸಿ ಪಾತ್ರೆಗಳು ಈ ರೀತಿ ನಾನು ಇವಾಗ ಆಮ್ಲೆಟ್ ಏನಾದರೂ ಹಾಕ್ತಾಯಿದ್ರೆ ನಾನು ಹಾಕ್ತೀನಿ ಅಂತ ಬರ್ತಾನೆ. ಅಂಥ ಟೈಮಲ್ಲೆಲ್ಲ ಅವನನ್ನು ಸೇರಿಸ್ಕೊಳ್ಳಲ್ಲ. ತುಂಬ
ಹ್ಞೂ ಹೋಗಿ ತಗೊಳ್ಳಿ, ಹುಷಾರು, ಗಟ್ಟಿಗೆ ಹಿಡ್ಕೊಳ್ಳಿ.
ನೀವು ಇನ್ನು ಸ್ವಲ್ಪ ಹಾಕಿ, ಇನ್ನು ಸ್ವಲ್ಪ
ಸಾಕು, ಚೆಲ್ಲುತ್ತೆ ಚೆಲ್ಲುತ್ತೆ ಕಣಮ್ಮ. ಹ್ಮ್ ಗಟ್ಟಿಗೆ ಹಿಡ್ಕೊಳ್ಳಿ, ಗಟ್ಟಿಗೆ.
ಎಲ್ಲಿ ಫೋಟೋ ತೆಗೀರಲ್ಲ,
ಏನ್ ಫೋಟೋ ತೆಗಿಯಲ್ಲ?
ಕೊಡಿ, ಇಟ್ಕೊಡ್ತೀನಿ ಅಲ್ಲಿಗೆ.
ಕೊಡಿಲ್ಲ.
ಹಾಂ,
ನಿಧಾನಕ್ಕೆ ಮಲಗಬೇಕು, ನಿಧಾನಕ್ಕೆ ನಿಧಾನಕ್ಕೆ, ಇನ್ನೂ ಸ್ವಲ್ಪ ನಿಧಾನಕ್ಕೆ, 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 ನಿಧಾನಕ್ಕೆ.
ಅಲ್ಲಿ ನಡೀರಿ, ಬರ್ತೀನಿ.
ಅನ್ನ ಮಾಡಿ ಮಜ್ಜಿಗೆ ಮಾಡಿ ಹಾಗೆ ಮುದ್ದೆಗೂ ಕೂಡ ಇಟ್ಟಿದ್ದೆ. ಮುದ್ದೆ ಬೇಯ್ತಾ ಇತ್ತು, ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ನೋಡ್ಬೋದು ಇಲ್ಲಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕೋಳಿ ಎಷ್ಟು ಚೆನ್ನಾಗಿರುತ್ತೋ ಸಾಂಬಾರು ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಬಂದರೆ ಸಾಂಬಾರು ಕೂಡ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಮೊಟ್ಟೆ ಕೋಳಿ ಸಾಂಬಾರು ಅಂತಂದರೆ ನನಗಂತೂ ತುಂಬಾ ಇಷ್ಟ. ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲರೂ ತುಂಬ ಇಷ್ಟಪಡ್ತೀವಿ. ನನ್ನ ಮಗನೂ ಅಷ್ಟೇ, ಅವನಿಗೆ ಮಟನ್ ಇಷ್ಟ ಆಗೋದಿಲ್ಲ, ಚಿಕನು ಮತ್ತು ಫಿಶ್ ಅಂತಂದರೆ ಅವನು ಕೂಡ ತುಂಬಾ ಇಷ್ಟಪಟ್ಟು ತಿಂತಾನೆ.
ಗೈಸ್, ಇಲ್ಲಿ ಸಾಂಬಾರು ರೆಡಿ ಆಯಿತು, ಮಜ್ಜಿಗೆನೂ ರೆಡಿ ಆಯಿತು, ಅನ್ನನೂ ಆಯಿತು. ಇನ್ನು ಈರುಳ್ಳಿ ಮತ್ತು ಸೌತೆಕಾಯಿ ಇದನ್ನು ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಮುದ್ದೆನೂ ರೆಡಿ ಆಗ್ತಾ ಇದೆ. ಮುದ್ದೆ ಒಂದಾದರೆ ಅಡುಗೆ ಆಯಿತು.
ಮುದ್ದೆ ಮಾಡೋದಕ್ಕೆ ಚಿಕ್ಕ ಬಾಣಲಿನ ಯೂಸ್ ಮಾಡ್ತಾಯಿದ್ದೆ. ಚಿಕ್ಕ ಬಾಣಲಿಯಲ್ಲಿ ಏನೋ ಬೇಯಿಸಿದ ಎಣ್ಣೆ ಇತ್ತು, ಹಾಗಾಗಿ ಮತ್ತೆ ಇವಾಗ ಅದನ್ನು ತೊಳ್ಕೊಂಡು ತೊಗೊಂಡ್ರು ಮುದ್ದೆನ ತಿರುಗಿಸೋದಕ್ಕೆ ಬರೋದಿಲ್ಲ, ಹಾಗೆ ಮುದ್ದೆ ಎಲ್ಲ ಫುಲ್ ಮೇಲೇ ಬಂದುಬಿಡುತ್ತೆ. ಸರಿ ಅಂತ ಹೇಳ್ಬಿಟ್ಟು ಎರಡೇ ಮುದ್ದೆ ಮಾಡ್ತಾಯಿದ್ದು, ಆದ್ರೂ ದೊಡ್ಡ ಬಾಣಲಿನೇ ಇಟ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಇದರಲ್ಲೇ ಮಾಡ್ತಾಯಿದ್ದೆ. ಈ ಸ್ವಲ್ಪ ಮುದ್ದೆನ ದೊಡ್ಡ ಪಾತ್ರೆಯಲ್ಲಿ ಮಾಡೋದಕ್ಕೆ ಹೋದಾಗ ತಿರುಗಿಸೋದಕ್ಕೆ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಮುಂಚೆ ಎಲ್ಲ ಪಾತ್ರೆಯಲ್ಲಿ ಅಂದರೆ ತಪ್ಪಲಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಮುದ್ದೆ ಮಾಡ್ತಾಯಿದ್ವಿ. ಇತ್ತೀಚೆಗೆ ನಾವು ಬಾಣಲಿಯಲ್ಲೇ ಮುದ್ದೆ ಮಾಡಿ ಅಭ್ಯಾಸ ಆಗಿ ಇದೇನೇ ಒಂದು ರೀತಿ ಕಂಫರ್ಟ್ ಅನ್ನೋ ರೀತಿಯಾಗಿದೆ. ನಾನು ಸುಮಾರು ಒಂದು ಐದು ಮುದ್ದೆವರೆಗೂ ಆದರೆ ಬಾಣಲಿಯಲ್ಲೇ ಮಾಡ್ತೀನಿ. ಇನ್ನು ಅದಕ್ಕಿಂತ ಜಾಸ್ತಿ ಏನಾದರೂ ಬೇಕು ಅಂತ ಅಂದರೆ ಪಾತ್ರೆಯಲ್ಲಿ ಮಾಡ್ತೀನಿ.
ಇನ್ನು ನನ್ನ ಮಗನಿಗೆ ಊಟ ನನ್ನ ಹಸ್ಬೆಂಡೇ ತಿನ್ನಿಸ್ತೀನಿ ಅಂತ ಹೇಳಿದ್ರು. ಸರಿ, ಅವರು ಅವನಿಗೆ ಊಟ ತಿನ್ನಿಸೋ ಅಷ್ಟರಲ್ಲಿ ನಾನು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋದೆ. ಅಂದಾಗೆ ನಿಮಗೇನಾದರೂ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.